ಮೈಸೂರಿಗೆ ಹೋಗಿ ತಲುಪೋದು ಒಂದು ಗುರಿ. ಯಾವ್ದ್ರಲ್ಲಿ ಹೋಗ್ತೀವಿ ಅನ್ನೋ ಪ್ಲಾನು. ಟ್ರೈನಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ಬೇಕು, ಕಾರಲ್ಲಿ ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು ಅನ್ನೋ ಪ್ಲಾನ್. ಗುರಿನೇ ಇಲ್ಲ, ಸುಮ್ಮನೆ ಘಟನೆಗಳ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ ನಾವು. ಬ್ರಾಹ್ಮಣಿಸಮ್ ಮೈಂಡು ಇದುವರೆಗೆ ದೇಶದಲ್ಲಿ ನಮ್ಗೆ ಕೊಡ್ತಾ ಇರ್ತಕ್ಕಂಥ ನಮ್ಮ ಟೈಮ್ ಕಿಲ್ ಮಾಡೋಕ್ಕೆ ಘಟನೆಗಳು. ಒಂದ್ಸರಿ ಅಂಬೇಡ್ಕರ್ಗೆ ಚಪ್ಪಲಿ ಹಾಕ್ಸೋದು, ನಿಮ್ಮನ್ನ ಆ ಕಡೆ ಡೈವರ್ಟ್ ಮಾಡೋದು. ಒಂದ್ಸರಿ ಇನ್ನೊಂದು ಕಡೆ ಅಂಬೇಡ್ಕರ್ ಪ್ರತಿಮೆ ಉಣ್ಸಾಕೋದು, ನಿಮ್ಮ ಮೈಂಡಿನ ಅಷ್ಟು ಜನ ಆ ಕಡೆ ಡೈವರ್ಟ್ ಮಾಡೋದು. ಇನ್ನೊಂದ್ಸರಿ ದಲಿತ ಹೆಣ್ಮಕ್ಳನ್ನ ರೇಪ್ ಮಾಡಿಸೋದು, ಡೈವರ್ಟ್ ಮಾಡೋದು ಆ ಕಡೆ. ಅವರು ಘಟನೆಗಳು ಕೊಡ್ತಾವ್ರೆ. ನಾವು ಗುರಿ ಏನು, ನಾವು ಎಲ್ಲಿದ್ದೀವಿ ಅಂತ ನಾವು ಇಷ್ಟೆಲ್ಲ ಮಾತಾಡಿದ್ವಲ್ಲ, ಗುರಿ ಏನು ನಿಮ್ಮದು? ಪ್ಲೀಸ್ ಯಾರಿದ್ರೆ ಹೇಳಿ, ಗುರಿ ಏನು ಅಂತೇಳಿ. 3% ಅವರು ಇಡೀ 148 ಕೋಟಿ ಜನವನ್ನ ತಮ್ಮ ಹಿಡಿತ ಇಟ್ಕೊಂಡಿದ್ದಾರೆ. ನಾವು 30-40 ಕೋಟಿ ಜನ ದೇಶದಲ್ಲಿ ಇದ್ದೀವಿ, ಬರೀ ಗುರಿನೇ ಇಲ್ಲ, ಪ್ಲಾನ್ ಇಲ್ಲ, ಘಟನೆ. ಯಾವನ್ನೇ ಒಬ್ಬ ಬ್ರಾಹ್ಮಣ ಕೇಳಿ ಸರ್ ನೀವು, ಬ್ರಾಹ್ಮಣರು ಅವರ ಸ್ಮೃತಿಗಳಾದ ವೇದಗಳನ್ನು ಯಾವರೇ ಬ್ರಾಹ್ಮಣ ಕೇಳಿ, ಪ್ರತಿಯೊಂದು ಓದಿದ್ದೆ ನಾನು. ಈ ದೇಶದಲ್ಲಿ ಯಾವನು ಪ್ರತಿಯೊಂದು ವೇದಗಳನ್ನು ಓದಿಲ್ಲ ಸರ್. ಪ್ರತಿಯೊಂದು ಮಂತ್ರವನ್ನು ಎಲ್ಲ ಬ್ರಾಹ್ಮಣರು ಕಟ್ ಮಾಡ್ಕೊಂಡಿಲ್ಲ ಸರ್. ಅವ್ರು ಬ್ರಾಹ್ಮಣರಾಗಿ ಜಾತಿ ಉಳಿಸ್ಕೊಂಡಿಲ್ವಾ? ಧರ್ಮ ಕಾಪಾಡ್ಕೊಂಡಿಲ್ವಾ? ಹಿಂದೂ ಧರ್ಮ. ಕ್ರಿಶ್ಚಿಯನ್ಸರು ಎಲ್ಲರೂ ಬೈಬಲ್ ಓದ್ಬಿಟ್ಟಿದಾರಾ? ಅವ್ರು ಕ್ರಿಶ್ಚಿಯನ್ಸರ್ ಆಗಿಲ್ವೇನ್ರಿ? ದಯವಿಟ್ಟು ಹೇಳಿ, ನಾವು ಮಾತಾಡೋದು ಹಿಂಗೆ ಅಲ್ಲ. ಮುಸ್ಲಿಮ್ಸರು ಅವ್ರು ಕುರಾನ್ ಪೂರ್ತಿ ಎಲ್ಲ ಓದವ್ರ ಮುಸ್ಲಿಮ್ಸರು, ಇಡೀ ಮುಸ್ಲಿಮ್ಸರಲ್ಲ ಅವ್ರು ಮುಸ್ಲಿಮ್ಸ್ ಧರ್ಮ ಕಾಪಾಡ್ತಿಲ್ವಾ? ನೀವು ಯಾಕೆ ಸಣ್ಣ ಬುದ್ಧ ಧರ್ಮ ಎಲ್ಲ ತಿಳ್ಕೊಳ್ಳಿ ಪೂರ್ತಿ, ಆಮೇಲೆ ಬನ್ನಿ ಅಂತೀರಿ? ಸಾಧ್ಯನಾ ಅದು ಸರ್? ಸಾವಿರ ಅಲ್ಲ ಸರ್, 1 ಲಕ್ಷ ವರ್ಷ ತಗೊಳ್ಳಿ ಸರ್, ಸಂಪೂರ್ಣ ಬುದ್ಧಂತರಾಗಕ್ಕೆ ಇಲ್ಲಿ ಯಾರ ಕೆಲವಾಗಲ್ಲ ಸರ್. ಅಷ್ಟು ಸುಲಭ ಅನ್ಕೊಂಡಿದ್ರಾ? ಫಸ್ಟು ಬುದ್ಧಿಸಮ್ಗೆ ಎಂಟ್ರಿ ಆಗ್ರಿ. ಫಸ್ಟ್ ನಮ್ಮ ಮನೆ ಬುದ್ಧಿಸಮ್ ಮನೆ ಒಳಗಡೆ ಬಂದು ಕೂತ್ಕೊಳ್ಳಿ. ಸನ್ಮಾನ್ಯ ನಮ್ಮ ರಮೇಶ್ ಅಣ್ಣರು ಒಕ್ಕಲಿಗರ್ರಿ, ಬುದ್ಧಿಸ್ಟ್ ಬಂದಿದ್ದಾರೆ, ಅವ್ರ ಫ್ಯಾಮಿಲಿ ತಂದಿದ್ದಾರೆ ರೀ ಬುದ್ಧಿಸ್ಟ್ ಆಗಕ್ಕೆ, ಜಾತಿ ಪಡೆದಂಗೆ ಅಂತ. ಒಕ್ಕಲಿಗ ಜಾತಿ ಅವ್ರದ್ದು. ನಿಮ್ಮನ್ನೆಲ್ಲರೂ ಆಲಿಸ್ತಾವ್ರ ಅವ್ರು, ಏನೇ ಹಿಂಗೆ ಕಿತ್ತಾಡ್ತಾರೆ ಇವರು ಅಂತ. ಅವ್ರು ನಮ್ಮ ಗುರಿ ಏನು ಅಂತ. ಲಿಂಗಾಯತರು ಬಂದಿದ್ದಾರೆ, ಅವರು ಜಾತಿಯನ್ನು ಕಳ್ಕೊಂಡು ಬೌದ್ಧ ಧರ್ಮಕ್ಕೆ ಬಂದಿದ್ದಾರೆ. ಅವ್ರಿಗೇನು ಉತ್ತರ ಕೊಡ್ತೀರಿ? ನಮ್ಮ ಗಲಾಟೆಗಳು ಕೊಡೋಣ, ನಮ್ಮ ದುಡ್ಡಿನವರ ಕೊಡೋಣ, ನಾವು ಸೋದವಡೆಯನ್ನು ಕೊಡೋಣ, ಹೆಣ ಹೊರ್ತದಂತ ಕೊಡೋಣ ಉದಾಹರಣೆ. ನಾವು ಅವ್ರನ್ನ ಯಾವಾಗಲೂ ಯಾಕೆ ಕೀಳದನ್ನೇ ನಮ್ಮ ಮೇಲೆ ಆರೋಪ ಮಾಡ್ಕೊಳ್ಳೋಣ? ಕೀಳಾಗಿರೋದನ್ನ ಯಾವಾಗಲೂ ಹೇಳ್ಕೊಂಡು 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 ಯಾಕೆ ಕೀಳು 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 ಅಂತ ಗೊತ್ತಾಗಲ್ಲ ಸರ್. ಅಂಬೇಡ್ಕರ್ ಸಾಹೇಬರು ಹೇಳ್ತಾರೆ, ನಾವು ರಾಜರ ವಂಶಸ್ಥರು, ಮೌರ್ಯ ವಂಶಸ್ಥರು ಅಂತ ಹೇಳ್ತಾರೆ. ಇದ್ಯಾಕೆ ನಿಮ್ಗೆ ತಲೆ ತಗೊಳಕ್ಕಲ್ಲ? ಯಾಕೆ ಎಲ್ಲರೂ ಹಿಂಗೆ ಮಾಡ್ತೀವಿ ಅಂತ ನಮ್ಗೆ ಅರ್ಥ ಆಗಲ್ಲ ಸರ್. ಇವತ್ತು ಈ ಮಳವಳ್ಳಿ ಕ್ಷೇತ್ರವನ್ನ ಇಡೀ ರಾಜ್ಯದಲ್ಲಿ ಹೆಸರು ಹೇಳ್ತಾವ್ರೆ ಅಂದ್ರೆ ಕಾರಣಕರ್ತರು ಯಾರು? BSA youths Karnataka ಬಂದು 30-40 ವರ್ಷಗಳಾಗಿತ್ತು ಸಾಹೇಬ್ರೆ. 30-40 ವರ್ಷ ಒಂದು ಆಕ್ಟಿವ್ ಇಲ್ಲ, ಆಕ್ಟಿವ್ ಇರಲಿಲ್ಲ ಇಲ್ಲಿ. ನಮ್ಗೆ ಒಟ್ಟರಿತು.
ಹೊಟ್ಟೂರ್ದಾಗ ದರ್ಶನ್ ಸಾಹೇಬರು ಅವರು ಆಲ್ರೆಡಿ ಇಲ್ಲಿ ಕೆಲಸ ಮಾಡಿದರು. ಕೆಲವು ವಿಚಾರ ಅವ್ರಿಗೂ ಗೊತ್ತಿರೋದಿಲ್ಲ ನಾವು ಒಳಗೆ ಏನು ಮಾಡ್ತೀವಿ ಅಂತ. ಯೂತ್ ಕಟ್ಟಲೇಬೇಕು ಅನ್ನೋದೊಂದು ತಲೆಗೆ ಬಂತು ನಮಗೆ. ಅವತ್ತು ನೈಟು ಬೆಳಗ್ಗೆ ಸರಿ ಇನಾಗ್ರೇಷನ್ ಆಗ್ಬೇಕು ಬುದ್ಧನ ಸ್ಟ್ಯಾಚು. ಭೀಮರಾವ್ ಸಾಹೇಬರು ಇಲ್ಲಿ ಕೂತಿದ್ದಾರೆ, ನಿಂಗರಾಜ್ ಅವರ ಯಾವುದೋ IB ಅದು IB stay. ರಾತ್ರಿ 1:30ವರೆಗೂ ಜಗಳ ರೀ ನಾವು, 1:30 ರಾತ್ರಿವರೆಗೂ ಜಗಳ. ನೀವು ಕರ್ನಾಟಕ ರಾಜ್ಯಕ್ಕೆ ಬರ್ತೀರಿ, ದಲಿತ ಸಂಘಟನೆಗಳು, ಮತ್ತೊಂದು ಸಂಘಟನೆಗಳು, ಮತ್ತೊಂದು ಸಂಘಟನೆಗಳು ಪ್ರಕಾಶ್ ಅಂಬೇಡ್ಕರ್ ಅವ್ರನ್ನ ನಿಮ್ಮನ್ನ ಕರೆಸ್ತಾರೆ, ಅಷ್ಟು ಭಾಷಣ ಮಾಡಿಸ್ತಾರೆ, ಅಷ್ಟು ಇಸ್ಕೋತಾರೆ, ಜೋಬಿಗೆ ಇಟ್ಕೋತಾರೆ, ಫ್ಲೈಟ್ ಟಿಕೆಟ್ ಮಾಡ್ತಾರೆ, ಅಶೋಕ ಹೋಟ್ಲ್ ಬುಕ್ ಮಾಡ್ತಾರೆ, ಹೊರಟೋಯ್ತೀರಿ. ನನ್ನ ಜನ ಏನು ಮಾಡ್ತೀರಿ ನೀವು ಅಂತ ಕೇಳಿದ್ರು. ಜಗಳ ಹಚ್ಕೊಂಡೆ. ನಾವು ಜನಾಂಗರು ಹೊಲಮದೇರೇ ಬದುಕಬೇಕಾ? ನೀವು ನಮ್ಮ ರಾಜ್ಯ ಜನಗಳಿಗೆ ಕೊಟ್ಟಂತ ಕೊಡುಗೆ ನೀವು ಅಂತ ಜಗಳ ಸರ್ ಇದು. ಅವ್ರು ಏನ್ರಿ ಇವ್ರು ಹಿಂಗೆ ಎಲ್ಲರೂ ನಡೀತಾರೆ, ಮಾತಾಡಿ ರಾಷ್ಟ್ರ ಮಾತಾಡಿ ಅಂತ. ಏನು ರಾಷ್ಟ್ರ ಮಾತಾಡಿ? ಅವ್ರೊಂದೊಂದು ಸತ್ತೋಗ್ಬಿಡ್ತಾರೆ, ನಾನು ಸತ್ತ ನಮ್ಮ ಜನ ಏನಾಗಬೇಕು? ಅದೇ ಥರ ಜಾತಿ ಬದುಕಬೇಕಾ? ಕೀಳು ಜಾತಿಯಾ? ಅಂಬೇಡ್ಕರ್ ವಾಲನ್ಸ್ 20 ವಾಲನ್ಸ್ ತೆಗೆದು ನೋಡಿ, ಹೊಲಿ ಜಾತಿ ಶ್ರೇಷ್ಠ ಜಾತಿ ಅಂತ ಅಂಬೇಡ್ಕರ್ ಸಾಹೇಬ್ರು ಎಲ್ಲೂ ಹೇಳಿಲ್ಲ. ಯಾಕೆ ಶ್ರೇಷ್ಠ ಅನ್ಕೋಬೇಕಾ ಜಾತಿ ನಾವು ಕೀಳು ಜಾತಿಯನ್ನ? ಅದನ್ನು ಜಗಳಾಡಿ ಸರ್. ನೀವು ಬೆಂಗಳೂರು, ನೀವು ಕರ್ನಾಟಕದಲ್ಲಿ ಯೂಸ್ ಕೊಡಿ, ಯೂಸ್ನ ಘಟಕವನ್ನು ಕೊಡಲೇಬೇಕು ನೀವು. ಹಳಬ್ರ ನಮಗೆ ಕೆಲಸ ಮಾಡೋಕೆ ಆಯ್ತಾ ಇಲ್ಲ, ಯಾಕಂದ್ರೆ ಕನ್ವಿನ್ಸ್ ಆಗಲ್ಲ ಅವರು. ಅವ್ರು ಹೇಳಿದ್ದೆ ಅದು ಏನನ್ನೋ ಹೇಳ್ತಾರೆ ಅದೇ. ಈಗ ಯಾರು ತಪ್ಪಿರ್ಕೊಬೇಡಿ, ವಯಸ್ಸು ನಾನು ಒಂದಿನ ವಯಸ್ಸಾಗನೆ, ನಾನೇನು ಹಿಂಗೆ ಇರೋಕ್ಕಲ್ಲ, ನನಗೂ 70-80 ವರ್ಷ ಸಮಸ್ಯೆ ಸತ್ತಿದ್ದೀವಿ. ನಮ್ಗೆ ವಯಸ್ಸಾದ ಮೇಲೆ ಏನು ಚಿಂತೆ, ನಮ್ಮ ಅನುಭವಗಳು ಹೇಳ್ಕೋಬೇಕು ಅನ್ನೋ ಚಿಂತೆ ಕಾಡ್ತಾ ಇರ್ತದೆ. ನಮ್ಮ ನೆನಪುಗಳು ಮಾತ್ರ ಬರ್ತಾ ಇರ್ತವೆ ಅಷ್ಟೇ. ನಮ್ಮ ಕೆಲಸ ಮಾಡೋಕ್ಕಾಗಲ್ಲ, ಬಾಡಿ ಸ್ಪಂದಿಸಲ್ಲ, ಮೈಂಡು ಸ್ಪಂದಿಸಲ್ಲ, ಮೈಂಡು ಎರೆಜಾತಿ ಇರ್ತದೆ. ವಯಸ್ಸಾದಂಗೆ ನಮ್ಮ ಕೈ ಕಾಲುಗಳು ಹೆಂಗೆ ಸಣ್ಣ ಆಯ್ತವೋ ಮೈಂಡು ಸಹ ಎರೇಜ್ ಆಯ್ತಾ ಇರ್ತದೆ. ಚಾಕಚಕ್ಯತೆಯಿಂದ ಕೆಲಸ ಮಾಡೋಕ್ಕಾಗಲ್ಲ. ಹಂಗಾಗಿ ಯೂತ್ಸ್ಗಳು ನೀವು ಕೊಡಿ, 60ರಿಂದ 70% ಜನ ಯೂತ್ಸು ಈ ದೇಶದಲ್ಲಿದ್ದಾರೆ. ಆ ದೇಶ ಜನವನ್ನು ಯೂತ್ಸ್ಗೆಲ್ಲ ತರಕ್ಕೆ ಸಾಧ್ಯ ಅಂತ ಅವ್ರ ಜೊತೆ ಜಗಳಾಡಿ ದರ್ಶನ್ ಸಾಹೇಬರಿಗೆ ಅದನ್ನು ಜವಾಬ್ದಾರಿ ಕೊಟ್ಟರು. ಆ ಕಾರಣಕ್ಕೆ ಇವತ್ತು ನಿಮ್ಮ ಮಳವಳ್ಳಿ ಹೆಸರ ಇಡೀ ರಾಜ್ಯ ಮಾತಾಡ್ತೈತೆ, ಇಡೀ ರಾಜ್ಯ ಸರ್. ನಮ್ಮ ಗುರಿ ಸರ್ ಈಗ ಅವರು ನೆಕ್ಸ್ಟ್ ಅವರು ನೀವು ಅನ್ಕೊಂಡಿರ್ಬೋದು, ಅದೇ ಅಂಬೇಡ್ಕರ್ ಸಾಹೇಬ್ ಹೇಳ್ತಾರೆ ಸಂವಿಧಾನ ಬರ್ತಕ್ಕಂಥ ಪುಣ್ಯಾತ್ಮ. ಸಂವಿಧಾನವನ್ನ ನೀವು ನೀವು ನೋಡ್ಬೇಕು. ನೀವು 12 ವಾಲ್ಯೂಮಲ್ಲಿ 12/1 ಬರ್ಕೊಂಡಿದ್ದಾರೆ. 170 ಪುಟ ಇರ್ಬೇಕೇನೋ ಮೋಸ್ಟ್ಲಿ, ತೆಗೆದು ನೋಡಿ ಯಾರು ಇದ್ರೆ. ಸಂಸತ್ಗೆ ಎಂಥ ಶಕ್ತಿ ಇದೆ ಅಂದರೆ ಒಂದು ಹೆಣ್ಣನ್ನು ಗಂಡು ಮಾಡೋಕ್ಕಾಗಲ್ಲ, ಗಂಡನ್ನು ಹೆಣ್ಣು ಮಾಡೋಕ್ಕಾಗಲ್ಲ, ಅರ್ಧ ಬಾಡಿ ಚೇಂಜ್ ಮಾಡೋಕ್ಕಾಗಲ್ಲ ಅಂತೆ. ಅದು ಬಿಟ್ಟು ಸಂಸತ್ತಲ್ಲಿ ಏನು ಬೇಕಾದ್ರೂ ಮಾಡಕ್ಬೋದಂತೆ, ಅಂಥ ಶಕ್ತಿ ಅಲ್ಲಿ ಇದೆ. ನೀವು ಅಲ್ಲಿಗೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಭಾಷಣ ಬಗ್ಗೆ ಕೂತ್ಕೊಳ್ಳಿ ಅಂತ ಹೇಳಲ್ಲ, ಕೆಲಸ ಮಾಡೋಕೆ ಕೂತ್ಕೊಳ್ಳಿ ಅಂತ ಹೇಳ್ತವ್ರು. ನಮ್ಮರೇ ಮಾಡ್ತಾರೆ, ಅವ್ರು ಹೇಳಿದ್ ಕೇಳ್ಕೊಂಡು ನಾಯಿ ಥರ ಸುಮ್ಮನೆ ಕತ್ಕೊಂಡು ಹೋಗಿ ಕೂತ್ಕೋತಾರೆ. ಅದೆಲ್ಲ ಶಕ್ತಿ ಅಂದರೆ. ಅದೇ ಅಂಬೇಡ್ಕರ್ ಸಾಹೇಬ್ ಹೇಳ್ತಾರೆ, ಒಂದು ಧರ್ಮವನ್ನು ಸೋಲ್ಸ್ಬೇಕಾದ್ರೆ ಒಂದು ಜಾತಿಯಿಂದ ಸಾಧ್ಯವಿಲ್ಲ, ಒಂದು ಧರ್ಮವನ್ನ ಮತ್ತೊಂದು ಧರ್ಮದಿಂದ ಸೋಲ್ಸ್ಬೇಕಂತೆ. ನಾವು ಹಿಂದೂ ಧರ್ಮ ಯಾವ ಸೋಲ್ಸ್ಬೇಕು? ಯಾವಾಗ ಹಿಂದೂ ಧರ್ಮದಿಂದ ಸೋಲ್ಸ್ಬೇಕಾದ್ರೆ ಯಾವ್ದ್ರ ಮುಖ ಸೋಲ್ಸ್ಬೇಕು? ಬೌದ್ಧ ಧರ್ಮದಿಂದ ಸೋಲ್ಸ್ಬೇಕು. ಈಗ ನಾವು ಕ್ರಿಶ್ಚಿಯನ್ ಧರ್ಮ ಸೋಲ್ಸಕ್ಕೆ ಈ ದೇಶ ಒಪ್ಪಲ್ಲ, ಮುಸ್ಲಿಂ ಧರ್ಮದಲ್ಲಿ ಸೋಲ್ಸಕ್ಕೆ ಈ ದೇಶ ಒಪ್ಪಲ್ಲ. ತಲೆ ತಗೊಳ್ಳಿ, ಫಸ್ಟ್ ತಗೊಳ್ಳಿ, ನಾನು ಹೇಳ್ತೇನೆ ತಗೊಳ್ಳಿ. ಅಂಬೇಡ್ಕರ್ ಸಾಹೇಬ್ ಹೇಳ್ತಾರೆ ಸರ್, ಹಿಂದೂ ಧರ್ಮವನ್ನು ನಾವು ಸೋಲಿಸ್ಬೇಕು ಅಂದರೆ ಬೌದ್ಧ ಧರ್ಮದಿಂದಲೇ ಸಾಧ್ಯ. ಇದು ಇತಿಹಾಸ ತೋರಿಸ್ಕೊಟ್ಟಿದೆ ಹಿಂದೆ. ಈ ಕಡೆ ಮನ್ಸು ಮಾಡೋಣ ಸರ್. ಅಮ್ಮ ಸರ್ಟಿಫಿಕೇಟ್ ಹೇಳಿದ್ರೆ ಯಾಕೆ ಕೊರತೆ ಸರ್? ಇಲ್ಲಿರೋರಿಗೆಲ್ಲ ಕೊರತೆ ಏನು ಗೊತ್ತಾ? ಮೀಸಲಾತಿ ಎಲ್ಲಿ ಹೋಗ್ಬಿಡ್ತದ ಅಂತ. ಅದಕ್ಕೆ ಜಯಂತಿ ಬಂತು, ಅದನ್ನ ಮಾತ್ರ ಹೇಳಕ್ಕಿಲ್ಲ ಇಲ್ಲಿ. ಇದು ನಾಚಿಕೆ. ಬಾಬಾ ಸಾಹೇಬ್ರು ಹೇಳ್ತಾರೆ, ಮೀಸಲಾತಿ ಅನ್ನೋದು ನನ್ನ ಪ್ಯಾಕೆಟ್ ಒಳಗೆ ಐತಿ ಅಂತಾರೆ. ನನ್ನ ಜೋಬಲ್ಲಿ ಅದನ್ನ ಜೋಬಲ್ಲಿರೋ ಚೀಟಿ ರೀ ಅದು, ನಾನು ಹೋದ ಕಡೆ ಬರ್ತದೆ ಅದು ಅಂತಾರೆ. ಇಷ್ಟು ಅವರು ಸೂಕ್ಷ್ಮವಾಗಿ ಹೇಳ್ತಾರೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ ಸೂಕ್ಷ್ಮವಾಗಿ, ನಾನು ಇವತ್ತು ಇಂದು ಪೆನ್ನು ಹಿಡಿದಿದ್ದೇನೆ ಅಂದ ಮಾತ್ರಕ್ಕೆ ಈ ಹಿಂದೆ ಖಡ್ಗ ಮತ್ತು ಗುರಾಣಿಯನ್ನ ಹಿಡಿದೇ ಇಲ್ಲ ಅಂದ ಅರ್ಥವಲ್ಲ ಅಂತ ಹೇಳ್ತಾರೆ. ಏನರ್ಥ ಅದು?
ಈಗಲೂ ಖಡ್ಗ ಹಿಡಿಬೋಲ್ಲ ಅಂತ.
ಹಿಡಿಬಲ್ಲೆ ಅಂತ, ನಾನು ಹಿಡಿತಾರೆ ನನ್ನ ಜನ ಅಂತ ನೇರ ಹೇಳಕ್ಕಾಗಲ್ಲ. ಯಾಕಂದ್ರೆ ವಿಲ್ಲನ್ ಮಾಡ್ಬಿಡ್ತಾರೆ ದೇಶದಲ್ಲಿ. ನನ್ನ ಜನ ಕೊಲ್ತಾರೆ ಗಂಡು ಹಿಡ್ಕೊಂಡು ಅಂತಾರೆ, ಅವ್ರು ವಿಲ್ಲನ್ ಮಾಡ್ಬಿಡ್ತಾರೆ. ಅದಕ್ಕೆ ಸೂಕ್ಷ್ಮವಾಗಿ ಹೇಳ್ತಾರೆ. ಯಾವ ಅಂಬೇಡ್ಕರ್ ಓದೋದು? ಬರೀ ಭಾಷಣ ಮಾಡಕ್ಕೆ ಓದ್ಕೊಳ್ಳೋದು, ಕೆಲಸ ಮಾಡಕ್ಕೆ ಓದೋದು? ಭಾಷಣ ಮಾಡೋದು, ಸ್ವಲ್ಪ ಜೋಬಿ ಕಾಸು ಇಟ್ಕೊಳ್ಳೋದು, ಮಂತ್ರಿ ಪದವಿ ಕೊಟ್ಟರೆ ಹೋಗ್ಬಿಡೋದು ಅಲ್ಲಿಗೆ, ಚಡ್ಡಿ ಹೊರಕ್ಕೆ ಹೋಗೋದು, ಮಲ ಹೊರಕ್ಕೆ ಹೋಗೋದು, ಮತ್ತೊಂದು ಮತ್ತೊಂದು ಹೊರಟೋಗೋದ ಅಂಬೇಡ್ಕರ್ ಓದ್ಕೊಂಡು. ಸರ್, ನಾವು ಧಾರ್ಮಿಕವಾಗಿ ನಾವು ಕಟ್ಟಲ್ಲ ಅಂದ್ರೆ ನಾವು ಇದಕ್ಕಿಂತ ಮೊದಲೇ ಒಂದು 3 ವರ್ಷ 2 ವರ್ಷ ಹಿಂದೆನೇ ಹೇಳಿದ್ದು. ಅವ್ರು ಏನು ಮಾಡ್ತಾರೆ, ಬ್ರಾಹ್ಮಣಿಕ ತಡ್ಸಂದ್ರೆ ಬಣ ಮೇಲೆ RSS ಬಾಟ ಕಟ್ಸೇ ಕಟ್ಸ್ತಾರೆ ಅಂತ ಕಟ್ಸಿದ್ರು. ಈಗ ಆಮೇಲೆ ನಿಮ್ಗೆ ಕೊರೋನಾ ಟೈಮಲ್ಲಿ ತಟ್ಟೆ ಹೊಡಿಸಿದ್ರು ಗೊತ್ತಿದ್ಯಾ?
ಹೌದು.
ಕೈ ಚಪಡ ನಡ್ಸಿದ್ರು ಗೊತ್ತಿದ್ಯಾ?
ದೀಪ
ದೀಪ ಆರಿಸಿದ್ರು ಗೊತ್ತಿದ್ಯಾ? ಏನು ಕಾರಣ ನೋಡಿ ಹೇಳಿ, ನಿಮ್ಗೆ ಯಾರಿಗಾರ ಒಬ್ರಿಗೆ ಗೊತ್ತಿಲ್ಲ ಸುಮ್ಮನೆ ಹೇಳಿ ಸರ್.
ನಾವ್ ಹೇಳ್ದಂಗೆ ಕೇಳ್ತಾರೆ ಅಂತ.
ಸರ್, ಅವ್ರ ಲೆಕ್ಕ ತಗೊಂಡ್ರು, ಈ ಸಿದ್ಧಾರ್ಥ ನಗರದ ಏರಿಯಾದಲ್ಲಿ ಎಷ್ಟು ಜನ ದೀಪ ಆರಿಸವ್ರೆ ನೋಡಿ ಅಂತ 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 ಲೆಕ್ಕ ಅಲ್ಲಿ ಒಬ್ಬಿಟ್ಟಿದ್ರು ಒಬ್ಬರನ್ನ. 30 ಮನೇಲಿ 28 ಮನೆ ಲೈಟ್ ಹಾರಿಸಿದ್ರು. ಓ, ಇವ್ರು ನಮ್ಮ ಪರವಾಗಿದ್ದಾರೆ ಅಂದ್ರೆ ನಾವು ದಡ್ರಿದ್ದಾರೆ ನನ್ನ ಮಕ್ಕಳು, ಇವ್ರು ಇಟ್ಕೊಂಡು ಹೆಂಗಾರ ಆಡಿಸ್ಬೋದು ಲೆಕ್ಕ ತಗೊಂಡ್ರು ಅವರು.
ಖಂಡಿತ.
ಅವರು ಕೊರೋನಾ ಓಡ್ಸಕ್ಕಲ್ಲ, ಲೆಕ್ಕ ತಗೊಳಕ್ಕೆ ಹಿಂದೂ ಧರ್ಮದ ಪರವಾಗಿ ಎಷ್ಟು ಜನ ಇದ್ದಾರೆ ದೇಶದಲ್ಲಿ ಅಂತ ಲೆಕ್ಕ ತಗೊಂಡ್ರು. ಲೆಕ್ಕ ಸಿಗ್ತಾ? ಇದು ಅವರು ಸೂಕ್ಷ್ಮ ಮೈಂಡು. ಈ ತರವಾಗಿ ಅವ್ರು ಹೆಂಗೆಂಗೆ ಮಾಡಬೇಕು ದೇಶದಲ್ಲಿ ಇರೋ ಮಕ್ಕಳು ಹೆಂಗೆ ಕಟ್ಟಾಕ್ಬೋದು ಅವ್ರಿಗೆ ಗೊತ್ತಿದೆ. ನಾವು ಯಾವ ಥರ ಹಿಂಗೆ ಯೋಚನೆ ಮಾಡಿದ್ವು, ಅವ್ರನ್ನ ಹೆಂಗೆ ಕಟ್ಟಾಕೋದು? ಅವರು ಸಾಮ್ರಾಟ್ ಅಶೋಕರ ಅಗ್ರಹಾರ ಮಾಡಿದ್ರಲ್ಲ, ಅಗ್ರಹಾರ ಮಾಡಿದ ಕಾರಣ ಏನು? ಈ ಕೊಳಕ್ ಬಡ್ಡಿ ಮಕ್ಕಳು ನಮ್ಮ ಒಳ್ಳೆ ಜನಗಳ ಜೊತೆ ಸೇರೋದು ಬೇಡ, ಇವ್ರ ಕಡೆ ಕೂಡಿ ಕಟ್ಟಾಕ್ಬಿಟ್ಟು ಬೀಗ ಹಾಕ್ಬಿಡಿ, ಇವ್ರು ತಿನ್ನಕ್ಕೆ ಉಣ್ಣಕ್ಕೆಲ್ಲ ಎಲ್ಲ ಕೊಟ್ಬಿಡೋಣ ಅಂತ ಹೇಳಿದ್ರು. ಅಶೋಕನ ಹೆಸರು ಎಲ್ಲೂ ಅವರು ಪ್ರಸ್ತಾಪ ಮಾಡೋದೇ ಇಲ್ಲ. ನಾವು ಎಲ್ಲಿದ್ದೀವಿ? ಬರೀ ಭಾಷಣ ಮಾಡಕ್ಕೆ ಕೂತ್ಕೊಳ್ಳೋದಾ? ದಯವಿಟ್ಟು ಎಲ್ಲರೂ ಆಲೋಚನೆ ಮಾಡೋಣ. ಈಗ ಊಟ ಟೈಮು 3 ಗಂಟೆ, ನಾನು ಸುಮಾರು ಒಂದು 2 ಅವರ್ ಮಾತಾಡ್ತೀನಿ, ನನಗೆ ಅಷ್ಟು ಆಸೆ. ಯಾಕಂದರೆ ನೀವು ಇಲ್ಲಿ ಸಿಕ್ಕಿರೋ ತುಂಬ ಮೌಲ್ಯವುಳ್ಳ ಜನ. ನೋಡಿ, ಬಂಡೂರವ್ರು ಸೇರಿದ್ರಿ, ಕೀರ್ತಿನಗರ ಅಂದರೆ ಕಲ್ಲಾಪುರನ, ಕೊಲ್ಲಾರಪುರ, ಸಿದ್ಧಾರ್ಥ ನಗರ, ಸೆಟ್ಟಳ್ಳಿಯವರು, ಅಲಸಳ್ಳಿಯವರು, ಭಂಡಾರವಾಡಿಯವರು, ದ್ಯಾವಪಟ್ಟಣದವರು, ಹಲಗೂರವರು, ಮಳವಳ್ಳಿ, ಅನೇಕ ಜನಗಳಲ್ಲಿ ಬಂದಿದ್ರಿ, ನಾನು ನೋಡ್ತಿದ್ದೆ.
ಕಲ್ಕುಣಿ.
ಕಲ್ಕುಡಿಯವರು, ಖುಷಿ ಆಗುತ್ತೆ. ಇವತ್ತು ಯೂತ್ಸ್ಗಳ ಮುಖಾಂತರ ನಾವು ತಗೊಂಡು ಹೋಗ್ಬೇಕು ಸರ್. ಸರ್, ಕಾಂಗ್ರೆಸ್ ಮುಸ್ಲಿಂ ಧರ್ಮದಲ್ಲಿ ಇರ್ತಕ್ಕಂಥ ಶ್ರೀಮಂತರ, ಅಲ್ಲಿ ಬಡವರಿಲ್ವಾ? ಮತ್ತೆ ಧರ್ಮದಲ್ಲಿ ಯಾಕೆ ಒಂದೋಗ್ತಾರೆ ಅವರು? ಒಬ್ಬರು ಮುಸ್ಲಿಂ ಸಣ್ಣ ಮಗಳು ಮುಟ್ಬಿಡ್ಲಪ್ಪ ಇಲ್ಲಿ ನೋಡೋಣ, ಅದು ದಲಿತರ ಹೆಣ್ಮಕ್ಳು ಆರಾಮ ಮಾಡ್ಕೋತಾರೆ. ಯಾಕೆ ನಮ್ಗೆ ಒಗ್ಗಟ್ಟು ಜಾತಿ. ಹೊಲೆಯರು ಮಾಡಿದ್ರೆ ಮಾದಿಗ, ಏ ಬಿಡ ನಮ್ಮ ಹೆಣ್ಮಗಳಲ್ಲ, ಬೋವಿ ಮಾಡಿದ್ರೆ ಒಡ್ಡ ನಮ್ಮ ಹೆಣ್ಮಗಳಲ್ಲ, ಈ ಥರ ಒಳ ಮೀಸಲಾತಿ ಹೊಡ್ತಿದೆಯಲ್ಲ, ಅದು ಬೌದ್ಧ ಧರ್ಮಕ್ಕೆ ನಾಶ. ಅದು ಏನಾಯ್ತಿದೆ ಒಳ ಮೀಸಲಾತಿಲಿ? ಸಣ್ಣ ಸಣ್ಣ ಜಾತಿಗಳೆಲ್ಲ ಒಂದು ಕಡೆ ಬಂದ್ಬಿಡ್ತವೆ, ಒಬ್ರಿಗೊಬ್ರು ಸೇರಲ್ಲ ಅವರು, ಅಲ್ಲೆಲ್ಲ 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 ಗುಂಪಾಗ್ಬಿಡ್ತಾರೆ, ಒಂದು ಕಡೆ ಸೇರಲ್ಲ ಅವರು. ಈ ಐಡಿಯಾವನ್ನು ಮಾಸ್ಟರ್ ಮಾಡಿ ಅನ್ನೋ ಅದಕ್ಕೆ ಬಾಬಾ ಸಾಹೇಬ್ ಇನ್ನೂ ಮಾತಾಡ್ತಾರೆ, ಬ್ರಾಹ್ಮಣರ ಸಂಚುಗಾರಿಕೆಯನ್ನು ಭೇದಿಸುವುದು ಶೂದ್ರಾತಿ ಶೂದ್ರರಿಗೆ ಕಠಿಣ ಅಂತ ಬರ್ಕತ್ತಾರೆ ಅಂಬೇಡ್ಕರ್ ಸಾಹೇಬರು 18ನೇ ವಾಲ್ಯೂಮಲ್ಲಿ. ನೀವು ಯಾಕೆ ಹೇಳ್ತೀರಿ ಮಾತವರು ಸಾಹೇಬರು? ನನಗೆ ತಲೆ ಕೆಟ್ಟಿದೆ, ನಮಗೆ ಅರ್ಥ ಮಾಡ್ಕೊಬಾರ್ದು ನಾವು. ಏನು ಓದಿರೋದು ಸರ್? PUCನಲ್ಲಿ ಕೆಮಿಸ್ಟ್ರಿನಲ್ಲಿ 100ಕ್ಕೆ 100 ಮಾರ್ಕ್ಸ್ ತಗೊಂಡ್ರೆ ಬುದ್ಧಿವಂತಲ್ಲ, ಫಿಸಿಕ್ಸಲ್ಲಿ 100ಕ್ಕೆ 100 ಮಾರ್ಕ್ಸ್ ತಗೊಂಡ್ರೆ ಬುದ್ಧಿವಂತಲ್ಲ. ಸಬ್ಜೆಕ್ಟ್ ಅಷ್ಟೇ ಅದು. ಸಾಮಾಜಿಕವಾದ ವಿದ್ಯಾರ್ಥಿ ವಿದ್ಯಾ ಅರ್ಹತೆನೇ ಬೇಡ, ಸಬ್ಜೆಕ್ಟ್ ಪ್ರಕಾರ ಓದ್ಕೊಂಡು ನಂಬರ್ ತಗೊಳ್ಳೋದೇ ಬೇರೆ. ಹಂಗಿದ್ದೇ ಆಗಿದ್ರೆ IAS ಅನ್ನ ಯಾಕೆ ಸಮಾಜ ಕಟ್ಟಕ್ಕಾಗಿಲ್ಲ? ಅಬ್ರಹಾಂ ಲಿಂಕನ್ IAS ಮಾಡಿದ್ರ? ಮನೆ ಮನೆಗೂ ಸೌದೆ ಹೊಡಿತಿದ್ರು ಸರ್, ದೇಶ ಕಟ್ಟಿದ್ರು. ಕೆಳಗಡೆಯಿಂದ ಹುಟ್ಟಬೇಕು ಲೀಡರ್ಶಿಪ್ಪು, ಬೇಸ್ಮೆಂಟಿಂದ ಹುಟ್ಟಬೇಕು ಲೀಡರ್ಶಿಪ್ಪು. ಇವತ್ತು ನನ್ನ ದೇಶ, ನನ್ನ ಧರ್ಮ ಕಾಪಾಡಬೇಕು ನಿಂತ್ಕೋಬೇಕು. ಇವತ್ತು ನನ್ನ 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 ನಾಲೆಡ್ಜು, ನನ್ನ ದೇಹದಲ್ಲಿರ್ತಕ್ಕಂಥ ಚೈತನ್ಯ ಶಕ್ತಿಗಳು ಎಲ್ಲ ದಾರಿ ಎರಿ ಬಲ್ಲೆ ಅಂತ ನಿಂತ್ಕೋಬೇಕು. ಆಗ ಉಳಿತ ಧರ್ಮ. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ತಾರೆ ಇನ್ನೊಂದು ಮಾತಾ, ಧರ್ಮದಲ್ಲಿ ಧರ್ಮದ ಸೈನಿಕರು ಇಲ್ಲ ಅಂದರೆ ಧರ್ಮ ಹಾಳಾಗೋಗುತ್ತೆ ಅಂತ ಹೇಳ್ತಾರೆ. RSS ಏನು ಮಾಡ್ತಾವ್ರೆ? ನೀವು ಮಾತಾಡಿ ನೋಡಿ ನೋಡೋಣ, ರಾಮನ ವಿರುದ್ಧ ರಪ್ಪ ಅಂತ ಬರ್ತಾರೆ ಯುವಕರು. ಏನದು ಭಯ? ಆ ಭಯ ಒಂದು ಧರ್ಮಕ್ಕೆ ಇನ್ನೊಬ್ಬ ನಮ್ಮದು ಬೌದ್ಧ ಧರ್ಮ ಸ್ಟಾರ್ಟ್ ಆದರೆ ಹತ್ರಕ್ಕೆ ಬಂದ್ಬಿಡಿ ನೋಡೋಣ ಅವರು. ಆಮೇಲೆ ಇನ್ನೊಂದು ಹೇಳಿದ್ರೆ ನಮಗೆ, ನೀನು ಸಂಪೂರ್ಣ ಬುದ್ಧನ ಥರ ಚೇಂಜ್ ಆದಮೇಲೆ ಬುದ್ಧನ ಬಗ್ಗೆ ಹೇಳು. ನಿಮಗೆ ಹೇಳು ಸರ್, ನಾವೇ ಕ್ವಶನ್ ಹಾಕೋಣ. ಬುದ್ಧರಿಗೆ ಜ್ಞಾನೋದಯ ಆದ್ಮೇಲೆ 36ನೇ ವರ್ಷಕ್ಕೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾರಲ್ವ ಸರ್? ಮನೆಗೆ ಬಂದಮೇಲೆ ಸೀದಾ ಹೆಂಡತಿ ನೋಡೋಕೆ ಹೋಗ್ತಾರಾ? ಹೇಳಿ ಸರ್, ಯಾರು ಬುದ್ಧನ ಬಗ್ಗೆ ಹೇಳಿದ್ರೆ, ಓದಿದ್ರೆ ಹೇಳಿ. ಜ್ಞಾನೋದಯ ಪಡ್ಕೊಂಡ್ಮೇಲೆ ಭಗವಾನ್ ಬುದ್ಧರು ಹೆಂಡ್ತಿ ಯಶೋಧ ಮೇಡಮ್ ಅಂತ ಬರ್ತಾರಾ? ನೀವ್ಯಾರ ಹೇಳ್ತೀರಿ ಹೆಂಡ್ತಿಗೆ ಹೋಗಿ ಹೇಳಿ ಅಂತ ಫಸ್ಟು. ಅಂಬೇಡ್ಕರ್ ಸಾಹೇಬರು ಇಡೀ ದೇಶ ಸುತ್ಕೊಬಿಟ್ಟು ಹೆಂಡ್ತಿ ಬಂದು ಹೇಳಕ್ ಕೂತೋದ್ರ ಪಾಠವಾ? ಎಲ್ಲಿ ಹೋದ್ರು ಅವರು? ಸಮಾಜದ ಕಡೆ ಮುಖ ಮಾಡಿದ್ರು. ಹೆಂಡ್ತಿ ಹೆಂಡ್ತಿ ಯಾಕೆ ತಲೆ ಕೆಡ್ಸ್ಕೊತೀರಿ ಇವ್ರು? ಯಾಕೆ ಅಂದರೆ ಇವರು ಬ್ರಾಹ್ಮಣಿಕಲ್ ಅದೇ ಸಂಚುಗಾರಿಕೆ ಅನ್ನೋದು. ನಿಮ್ಮ ಹೆಂಡ್ತಿ ನೀವು ಫಸ್ಟ್ ಪರಿಪಕ್ವವಾಗಿ ನಮ್ಮ ಆಗಕ್ಕಾಗಲ್ಲ ಬಿಡಿ, ನಿಮ್ಮ ಹೆಂಡ್ತಿ ಪರಿಪಕ್ವ ಅಷ್ಟೊಂದು ನಾನು ಸತ್ತೋಗ್ಬಿಡ್ತೀನಿ ಅಂದರೆ ಧರ್ಮ ಸಾಯಿಸೋಕ್ಕೋಸ್ಕರ ನೀವು ಚೇಂಜ್ ಆಯ್ತೆ ಹೋಗಿ ಇತರರು ಚೇಂಜ್ ಮಾಡಿ ಅಂತ. ನೀವು ಸಂಪೂರ್ಣ ಚೇಂಜ್ ಹಾಕಾಗ್ಬಿಡ್ತದ? ಸಾಧ್ಯನೇ ಇಲ್ಲ ಸರ್. ಪಂಚಶೀಲಗಳ ಬಗ್ಗೆ ಮಾತಾಡ್ತೀವಲ್ಲ ಸರ್, ಪಂಚಶೀಲ ಕೊಲ್ಲಬಾರ್ದು, ಕುಡಿಬಾರ್ದು, ವ್ಯಭಿಚಾರ ಮಾಡೋದು ಏನು ಇದೆಯಲ್ಲ ಸರ್, ಸುಳ್ಳು ಹೇಳ್ಬಾರ್ದು ಆಯ್ತಾ ಸರ್? ನನಗಂತೂ ಇರೋಕ್ಕಾಗಲ್ಲ ಸರ್, ಸತ್ಯ ಹೇಳಿ ಸುಳ್ಳು ಹೇಳ್ತಿಲ್ಲ. 500 100ಕ್ಕೆ 100% ಪಾಲನೆ ಮಾಡೋಕೆ ನಂಗೆ ಸತ್ಯವಲ್ಲೂ ಆಗಲ್ಲ ಸರ್, ನಾನು ಬೆಂಗಳೂರಿಗೆ ಹೋಗೋಕ್ಕಾಗಲ್ಲ. ಸಣ್ಣದಾರ ಸುಳ್ಳು ಹೇಳ್ಬೇಕಾಯ್ತದ ಅಂದರೆ ನಿಧಾನಕ್ಕೆ ಬಿಡ್ತಾ ಹೋಗಿ ಅಂತ, ಅಭ್ಯಾಸ ಮಾಡ್ತಾ ಹೋಗಿ ಅಂತದ. ಒಂದೇ ಸರಿ ಆಗಲ್ಲ. ನೀವು ಒಂದೇ ಸರಿ ಆಗ್ಬೇಕಾದ್ರೆ ನೀವು ಬುದ್ಧಿಸಮ್ ಬೆಳೆಸೋಕ್ಕೆ ಆಗಲ್ಲ. ಸ್ವಲ್ಪ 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 ಕುಡಿಯೋದು. ಇವತ್ತು ಒಂದು 90 ಕುಡಿತೀರಿ, ಸ್ವಲ್ಪ ಇವತ್ತು 80 ಕುಡಿ, ನಾಳೆಗೆ 70 ಕುಡಿ, ನಾಡ್ದು 60 ಕುಡಿ. ಒಂದು ತಿಂಗಳು 6 ತಿಂಗಳು ವರ್ಷ ಆದಮೇಲೆ ಸಂಪೂರ್ಣ ಚೇಂಜ್ ಆಗ್ಬಿಡ್ತೀರಿ. ನೀವು ಒಂದೇ ಸರಿ ಬಿಟ್ಟು ಬರ್ರೆ, ನೀನು ಧರ್ಮನ ಬೇಡ ಯಾವನ ಬೇಡ ಹೋಗಯ್ಯೋ, ನೀ ಅಣ್ಣ ಯಾವನ್ ಬಿಡ್ತಾನೆ ಅಂತ ಹಿಂಗೆ ಹೋದೆ ನಾವು. ಅಂದರೆ ಬೌದ್ಧ ಧರ್ಮನ ನಾಶ ಮಾಡೋಕೆ ನಾವೇ ಮೊದಲನೇ ಕಾರಣ.
ಈ ಉದಾಹರಣೆಗೆ ಯಾರು ತಪ್ಪು ತಿಳ್ಕೊಬೇಡಿ, ಅನ್ಯತಾ ಭಾವಿಸ್ಬೇಡಿ. ನಾವೆಲ್ಲರೂ ಇಲ್ಲಿ ಬರೋ ಗಂಡಸರು ಕೂತಿದ್ವಿ, ಹೆಂಗಸರು ಯಾರು ಕರ್ಕೊಬತ್ತೀವಾ? ಏನು ಭಾಳ ದೊಡ್ಡದಾಗಿ ಹೇಳ್ತೀವಿ ನಾವು. ಹೆಂಡತಿ ಚೇಂಜ್ ಮಾಡೋಕ್ಕಾಗಲ್ಲ, ಹೆಂಡತಿ ಬದಲಾವಣೆ ಆಗಲ್ಲ ರೀ. ಅವ್ರನ್ನ ನಾವು ನೂರಾರು ಸಭೆಗಳು ಕೇಳ್ತೀವಿ, ನೂರಾರು ಜನಗಳ ತಿಳುವಳಿಕೆ ಮಾತುಗಳನ್ನ ಕೇಳ್ತೀವಿ, ಪುಸ್ತಕಗಳು ಓದ್ತೀವಿ, ಚರ್ಚೆಗೆ ಒಳಪಡ್ತೀವಿ. ಆಗ ಮೈಂಡ್ಗೆ ಸ್ವಲ್ಪ ಇಳಿತದೆ. ನಮ್ಮ ಹೆಂಡತಿ ಎಲ್ಲೋ ಅಡುಗೆ ಮಾಡೋದು ಬಿಟ್ರೆ ಒಂದೇ ಸರಿ ನನ್ನ ಥರ ಚೇಂಜ್ ಆಗೋಲ್ಲ, ಅವಳು ಹೆಂಗೆ ಆಗ್ಬಿಡ್ತಾಳೆ? ಅವಳ ಪಾತ್ರೆ ಆಯಿತು, ಅವಳ ಟಿವಿ ಆಯಿತು, ಅಡುಗೆ ಆಯಿತು, ವಿಚಾರ ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ ಪಾಪ? ಸುಮ್ಮನೆ ಅನ್ಯಥಾ ನಾವು ಏನು ಮಾಡ್ತಿದೀವಿ, ಸುಮ್ಮನೆ ಭಾಷಣ ಮಾಡೋ ಭರಾಟನಲ್ಲಿ, ಮಾತಾಡೋ ಭರಾಟನಲ್ಲಿ ಸಿಕ್ತಾರಲ್ಲ ಬೈಕ್ ಹೋಗೋದು. ಸುಮ್ಮನೆ ಹೇಳ್ತೀನಿ ಸರ್, ಈ ಸಿದ್ಧಾರ್ಥ ನಗರಕ್ಕೆ ಈಗ ಮಳವಳ್ಳಿ ಬಂದ್ರೆ ಯಾವುದೋ ಒಂದು ಏರಿಯಾ ಮನೆ ಗೊತ್ತಿರಕ್ಕಿಲ್ಲ. ಅಣ್ಣ ಇಲ್ಲಿ ದ್ಯಾವಪ್ಪರ ಮನೆ ಎಲ್ಲಿ ಅಂತ ಅಂತ ನಮ್ಮ ಹುಡುಗರು ಕೇಳಿದ್ರೆ, ಎಲ್ಲ ಮಚ್ಚ ಯಾರ ಮನೆ ಅಂತೆ, ಆ ಮಗ ನನ್ನ ಮಗ ಹೋಗಕ್ಕೆಲ್ಲ ಅಲ್ಲಿ ಹುಡುಕಾಡ್ ಹೋಯ್ತಾ ಬಡಲ. ಅದೇ ಒಬ್ಬ ಪುರೋಹಿತನ ಕೇಳಿ, ನೀವು ಎಲ್ಲಿಗೆ ಹೋಗ್ಬೇಕು? ನೀವು ದ್ಯಾವಪ್ಪರ ಮನೆಗ ಎಡದ ಕಡೆಗೆ ಹೋಗಿ, ಲೆಫ್ಟ್ಗೆ ಹೋಗಿ, ಹಿಂಗೆ ಹೋಗಿ, ಹಿಂಗೆ ಹೋಗಿ ಹೇಳ್ಕೊಡ್ತಾರೆ. ನಾವೇನು ಮಾಡ್ತೀವಿ, ಅಡ್ರೆಸ್ ಕೇಳಿದ್ರು ಸೀದಾ ನಮ್ಮ ಮನೆಗೆ ಹೋಗ್ತೀವಿ. ಈ ಎಲ್ಲ ನೆಂಟರೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋದಾಗ ನಾನು ಹೆಂಡತಿ ಮಕ್ಕಳ ಹತ್ರ ಕೂತ್ಕೊಂಡ್ತೀವಿ. ಅದು ಯಾರು ನಮ್ಮ ಹುಡುಗರು ಕೇಳಿದೆ ಅಡ್ರೆಸ್ಸಾ, ಏನು ಸುಳ್ಳ ಮಕ್ಕಳಪ್ಪ ಅವರು, ಇವರು ಏನು ತಲೆಲೇ ಮಾತಾಡ್ತವೆ, ಯಾಕಡೆ ಕೇಳ್ತಾವೆ ತಲೆಗೆ. ಮನೆಯವರಿಗೆ ನಾವು ಹೇಳ್ತೀವಿ, ಅರ್ಥ ಮಾಡ್ಕೊಳ್ಳಿ. ಅದೇ ಒಬ್ಬ ಪುರೋಹಿತ ಸುತ್ತಿ ಎಷ್ಟು ಚೆನ್ನಾಗಿ ಅಡ್ರೆಸ್ ಹೇಳಿದೆ ಗೊತ್ತಾ, ಅಯ್ಯೋ ಪುಣ್ಯಾತ್ಮ. ಅಂದರೆ ಮನೆಯವರಿಗೆ ಬ್ರಾಹ್ಮಣರ ಬಗ್ಗೆ ಪಾಸಿಟಿವ್ ಸೆನ್ಸ್ ಬರೋಂಗೆ ನಾವೇ ಕ್ರಿಯೇಟ್ ಮಾಡ್ಬಿಟ್ಟು ಅಲ್ಲಿ. ಅಂದರೆ ನಮ್ಮ ನಡವಳಿಕೆಗಳು ಫಸ್ಟ್ ಚೇಂಜ್ ಆಗಬೇಕು, ನಮ್ಮ ಮಾತಿನ ಲಹರಿ ಚೇಂಜ್ ಆಗಬೇಕು, ನಮ್ಮ ಮಾತು ಪರಿಶುದ್ಧವಾಗಿ ಮಾತಾಡೋದು ಕಲಿಬೇಕು. ಪರಿಶುದ್ಧವಾಗಿ ನಾವು ಡ್ರೆಸ್ ಸೆನ್ಸ್ ಇದೆಯಲ್ಲ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಬೇಕು.
ಬಾ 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 ನಡೀತಾ
ನಮ್ಮ ಮಾತು ಬ್ಯೂಟಿಫುಲ್ ಆಗಿರಬೇಕು. ನಾವು ಹೇಳಿದ್ದೀನ ಮಾಡಬೇಕು, ಮಾಡಿದ್ದೀನ ಹೇಳಬೇಕು. ಆವಾಗ ನಮ್ಮ ಒಂದು ಸಮಾಜ ಒಂದು ಕಡೆ ಅಲೈನ್ ಆಯ್ತಾ ಬರ್ತದೆ.
ಬಾ, ನಡೀತಾ ಇರ್ತಾನೆ. ಇನ್ನೂ
ಧರ್ಮ ಬೆಳೆಯೋದು ಹಿಂಗೆ ಅಂತ ಅಂಬೇಡ್ಕರ್ ಹೇಳಿರೋದು.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಪೂರ್ತಿ ಚೇಂಜ್ ಆಗಕ್ಕೆ ಆಗಲ್ಲ ಸರ್. ಅದು ಯಾವ ಇತಿಹಾಸದಲ್ಲೂ ನಾನು ಎಲ್ಲೂ ನೋಡಿಲ್ಲ ಸರ್. ಪೂರ್ತಿ ಒಂದೇ ಸರಿ ಬದಲಾವಣೆ ಮಾಡ್ಬೇಕಾದ್ರೆ ಆಗಲ್ಲ ಸರ್. ಕಬ್ಬಣನ ಒಂದೇ ಸರಿ ನೀರಾಗಿ ಹರಿಯಲ್ಲ ಸರ್. ಅದು ಹೀಟ್ ಮಾಡ್ತಾ ಹೀಟ್ ಮಾಡ್ತಾ ಹೀಟ್ ಮಾಡ್ತಾ ಕಬ್ಬಣ ನೀರಾಯ್ತಾ ಇರ್ತದೆ. ಹೀಟ್ ಪ್ರೊಸೆಸ್ ನಡಿಬೇಕಲ್ಲ.
ಈಗ ನಾವು ಬರೋಕ್ಕಾಗಲ್ಲ.
ಮೀಸಲಾತಿ ಹೋದ್ ಯಾರಿಗೂ ಭಯ ಬೇಡಿ ಸರ್ ದಯವಿಟ್ಟು. ಈಗ ನಂದೊಂದು ಶರ್ಟು ಸರ್, ಈಗ ಒಂದು ಶರ್ಟ್ ಕೊಡ್ತಾರೆ, ಇನ್ನೊಂದು ಶರ್ಟು ಸರ್.
ಓಕೆ ಓಕೆ.
ಈ ಶರ್ಟ್ ತೆಗೆದು ಬಿಚ್ಚಾಕಿ ಇನ್ನೊಂದು ಶರ್ಟ್ ಇಕ್ಬೇಕಾದ್ರೆ ಟೈಮ್ ಬೇಕಾಗುತ್ತಲ್ಲ ಸರ್. ಆ ಟೈಮಲ್ಲಿ ಬೆತ್ತಲೆ ಆಗುತ್ತದೆಯಾ? ಅರ್ಥ ಆಗೈತೆ ಎಲ್ಲರಿಗೂ? ಆ ಟೈಮಲ್ಲಿ ಬೆತ್ತಲೆ ಆಗುತ್ತೆ, ಆಗಲೇಬೇಕು ಪ್ರಕೃತಿ ಅದು. ಒಂದು ಶರ್ಟ್ನ ಬಿಚ್ಚಾಕಿ ಇನ್ನೊಂದು ಶರ್ಟ್ ತಕ್ಷಣ ಇಕ್ಕಬೇಕು ಅಂದ್ರು ಫ್ರಾಕ್ಷನ್ ಆಫ್ ಟೈಮ್ ಬೇಕೇ ಬೇಕು, ಆಗ ಬೆತ್ತಲೆ ಇರಲೇಬೇಕು ಬಾಡಿ. ಮೀಸಲಾತಿನೂ ಹಂಗೆ. ಜಾತಿ ಬಿಟ್ಟು ನಾವು ಜಾತಿ ಇಲ್ಲದ ಬೌದ್ಧ ಧರ್ಮಕ್ಕೆ ಹೋಗಬೇಕು ಅಂದರೆ, ಆ ಮೀಸಲಾತಿ ಇಲ್ಲಿ ತರಬೇಕು ಅಂದರೆ ಆ ಪ್ರೋಸೆಸ್ ನಡೀತಿರೋದ್ರ ಪ್ರೋಸೆಸ್ಸು ಅಲ್ಲಿ ಟೈಮ್ ತಗೋತದೆ. ಅಷ್ಟರ ನೀವು ತಡ್ಕೊಳಕ್ಕಾಗಲ್ವಾ? ಅಷ್ಟು ತಡ್ಕೊಂಡ್ರೆ ಇಡೀ ನಮ್ಮ ಸಮಾಜ ಸಾವಿರ ವರ್ಷ ಜಾತಿ ಇಲ್ಲದ ಬೌದ್ಧರಾಗಿ ನಾವು ನಮ್ಮ ಮಕ್ಕಳು ಹೋಗಲ್ವಾಗ? ಇಷ್ಟು ನೀವು ಟೈಮ್ ಕೊಡ್ಲಾರ ಈಗಲೇ ಆಗಬೇಕು ಅಂದರೆ ಅಡುಗೆ ಹಾಕರ ಟೈಮ್ ಕೊಡಿ ಸರ್, ಅಕ್ಕಿ ಬೇಕಾರ ಟೈಮ್ ಕೊಡಿ ಸರ್. ಅದು ಟೈಮ್ ಬೇಡವಾ? ಹಸ್ತು ಬಿಟ್ಟಿದೆ ರಪ್ಪನಾಗ್ಬೇಕು. ಏನು ಅಕ್ಕಿ ತಿನ್ನಕ್ಕೆ ಏನದು ಅರ್ಥ? ಅಂಬೇಡ್ಕರ್ ಅದನ್ನೇ ಹೇಳೋದು, ನಿಮಗೆ ಮೀಸಲಾತಿ ಎಲ್ಲೂ ಹೋಗಲ್ಲ, ಧರ್ಮಾಂತರ ಈ ಕಡೆ ಬನ್ನಿ, ಪರಿವರ್ತನೆ ಆಗಿ. ಇದು ನಮ್ಮ ಹೇಳೋದು ಸೇರವೆ. ಯಾಕೆಂದ್ರೆ ಜಾತಿ ಮೀಸಲಾತಿ ರಾಜಕೀಯ ಮಾಡಕ್ಕೆ ಹೋಗ್ಬಿಡ್ತಲ್ಲ, ಅಲ್ಲಿ ಗೊಂದಲ ಇಟ್ಬಿಡೋದು ಸಮಾಜಕ್ಕೆ. ಅಂಬೇಡ್ಕರ್ ಹೇಳಿದ್ರ ನೀವು ಆರ್ಥಿಕವಾಗಿ ಶ್ರೀಮಂತರಾದ್ಮೇಲೆ ನೀವು ಧರ್ಮಕ್ಕೆ ಬನ್ನಿ ಅಂತ ಏನು ಹೇಳಿದ್ರ? ಎಲ್ಲಿ ಹೇಳಿಲ್ಲ ಸರ್. ಅಂಬೇಡ್ಕರ್ ಸಾಹೇಬ್ರು ಹೇಳ್ತಾರೆ, ಮತಾಂತರ ಮೊದಲು ಆರ್ಥಿಕತೆ ಮೊದಲು ಅಂತ ನನ್ನ ಕೇಳಿದಾಗ ನನಗೆ ಮತಾಂತರ ಮೊದಲು, ಆಮೇಲೆ ಆರ್ಥಿಕತೆ ನಾನು ಕಂಡುಕತ್ತೀನಿ ಅಂತ ಹೇಳ್ತಾರೆ.
ಸರ್, ವಿಶ್ವಜ್ಞಾನಿ ಅಂಬೇಡ್ಕರ್ ಇಂಥ ಪುಣ್ಯಾತ್ಮ ಹೇಳಿದ ಮಾತು ಕೇಳಿದೆ, ಯಾವನೋ ಬ್ರಹ್ಮ ಮರದಂಡೆ ಕೂತ್ಕೊಂಡನೋ, ಮಗಳನ್ನ ಮಾಡಿದ ಮಕ್ಳು ಹುಡಿಸ್ತಾನೋ, ಅವಂದ ಸಾಹಿತ್ಯವನ್ನು ನಾವು ಓದ್ಕೊಂಡು ದಿನನಿತ್ಯ ಪೂಜೆ ಮಾಡ್ತೀವಲ್ಲ, ನಾವು ಮೂರ್ಖರು, ಅವ್ರು ಮೂರ್ಖರು. ವಿಶ್ವನೇ ಜ್ಞಾನಿ ಅಂತ ವಿಶ್ವನೇ ಕೊಂಡಾಡಬೇಕಾದ್ರೆ ಇವ್ನು ಯಾವನು ಒಂದು ವರ್ಗದ ಜನ ಹೇಳ್ತಾವ್ರೆ, ಯಾವುದೋ 3% ಜನ ಇವನೊಂದು ದೇವರು ಅವನೊಂದು ದೇವರು ಅಂತ ಅವನು ಕೇಳ್ಕೊಂಡು ನಾವು ಅವ್ನು ಹೇಳಿದ್ನೇ ಎದುರ್ಕೊಂಡು ಕೂತಿದ್ದೀವಿ. ಇದು ಸಮಸ್ಯೆ. ಇವತ್ತು ರಾಜ್ಯದ ಯುವ ಘಟಕರು ಸ್ಟಾರ್ಟ್ ಆಗಬೇಕು ಅಂದ್ರೆ ಸಾಹೇಬ್ರೆ, ಪ್ರತಿಯೊಂದು ಹಳ್ಳಿನಲ್ಲಿ ಒಬ್ಬ ಧರ್ಮ ಪುರೋಹಿತ ರೆಡಿ ಆಗಬೇಕು, ಒಂದು ಮನೆಗೆ ಒಬ್ಬ ಯೋಧ ರೆಡಿ ಆಗಬೇಕು. ಯಾರ ಮಕ್ಕಳು ಜಾಸ್ತಿ ಇದೆ ಅಂತ ಭಾವನೆ ಬಂದರೆ ನಿಮ್ಗೆ ಸಾಕಾಗಲ್ಲ ಅಂದರೆ ಧಮ್ಮದ ಬಿಕ್ಕುಗಳನ್ನು ತಯಾರು ಮಾಡೋಕ್ಕೆ ಚಿಕ್ಕ ಮಕ್ಕಳನ್ನ ರೆಡಿ ಆಗಬೇಕು. ಅದು ಆ ಥರದ ಮಕ್ಕಳುಗಳನ್ನ ದಾನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಆ ಮಕ್ಕಳುಗಳು ಏನೀಗ ಹಳ್ಳಿಗಳಿಗೆ ಅವು ಧಾರ್ಮಿಕ ಕ್ಷೇತ್ರದನ್ನು ಪ್ರಚಾರ ಪಡಿಸಿರ್ಬೇಕು, ಪ್ರಸ್ತುತ ಆಗ್ತಾ ಇರಬೇಕು. ಅದು ಹಂಗಿದ್ರೇ ಮಾತ್ರ ನಾವು ಧರ್ಮ ಬೆಳೆಸೋಕೆ ಸಾಧ್ಯ. ಸುಮ್ಮನೆ ಬೂಟಾಟಿಕೆ ಮತ್ತೆ ನಾನು ಆಡಿದ್ರೂ ಆಗಲ್ಲ, ಮತ್ತೊಬ್ರು ಆಡಿದ್ರು ಆಗಲ್ಲ. ಅದು ಬೂಟಾಟಿಕೆ ಮಾತಿಗೆ ದಯವಿಟ್ಟು ಯಾರನ್ನ ಕೈ ಮುಗಿದು ಬೆಳ್ಕೋತಾರೆ, ನನಗೆ ಆಗಲಿ ಮತ್ತೊಬ್ಬರಿಗೆ ಆಗಲಿ ಸ್ಪಂದಿಸಬೇಡಿ. ಬೂಟಾಟಿಕೆಗೆ ಕೆಲಸ ಮಾಡ ಮಾಡಿ ಸ್ಪಂದಿಸಿ ಕೆಲಸ ಆಗುತ್ತೆ. ಬೂಟಾಟಿಕೆ ಸ್ಪಂದಿಸಿದ್ರೆ ಬೂಟಾಟಿಕೆನೇ ಬೆಳ್ಕೋತೇವೆ. 3 ಗಂಟೆ ಆಗಿದೆ. ಹಾಗಾಗಿ ದೊಡ್ಡವರೆಲ್ಲ ಸೇರಿದಿರಿ, ನೀವು ಭಾಳ ತಿಳುವಳಿಕೋಸ್ಕರ ಇದ್ದೀರಿ, ತುಂಬ ಅದ್ಭುತವಾಗಿ ಎಲ್ಲ ಮಾತಾಡಿದ್ರಿ.
ಸ್ವಲ್ಪ ಮುಂದುವರಿಬೇಕಿತ್ತು.
ಏ.